ಪಹಲ್ಗಾಮ್ನಲ್ಲಿ ನಡೆದಂತಹ ಘಟನೆಗೆ ಪ್ರತಿರೋಧವಾಗಿ ಆಪರೇಷನ್ ಸಿಂಧೂರದ ಮೂಲಕ ಪಾಕ್ ಉಗ್ರವಾದಿಗಳನ್ನ ಅವರದ್ದೇ ನೆಲದಲ್ಲಿ ಮಟ್ಟ ಹಾಕಿದ ವೀರ ಸೈನಿಕರ ಮನೋಸ್ಥೈರ್ಯವನ್ನ ಹೆಚ್ಚಿಸಲು ಮತ್ತು ಪ್ರಧಾನಮಂತ್ರಿಯವರಿಗೆ ಇನ್ನಷ್ಟು ಶಕ್ತಿಯನ್ನ ನೀಡಲು ಬಿಜೆಪಿ ಮಂಡಲದ ವತಿಯಿಂದ ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ವಸಂತ ಕೆದಿಲಾಯ ಅವರು ಪ್ರಾರ್ಥನೆಯನ್ನ ಮಾಡಿದ್ರು. ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಪ್ರಸನ್ನಕುಮಾರ್ ಮಾರ್ತಾ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಚನಿಲ ತಿಮ್ಮಪ್ಪ ಶೆಟ್ಟಿ, ಹಾಗೆಯೇ ಶಿವಕುಮಾರ ಉಜಿರೆಮಾರು, ಚಂದ್ರಶೇಖರ್ ರಾವು, ನಾಗೇಂದ್ರ ರಾವು, ದಾಮೋದರ ಪಟಾಲಿ, ಮಣಿಕಂಠ, ಜಗನ್ನಿವಾಸ್ ರಾವು ಈ ಸಂದರ್ಭ ಉಪಸ್ಥಿತರಿದ್ದರು.
ಅಲ್ಲಿ ಸೈಡ್ ಹೋಗುವವರಿಗೆ
ಇದರಿಂದ ಪ್ರಾರ್ಥನೆ ತೆಗಿತೇನೆ. ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ. ಪ್ರಾರ್ಥನೆ ಮಾಡುವ.
ಮುಖ್ಯವಾಗಿ ಭಾರತ ದೇಶದಲ್ಲಿ ಆದಂತಹ ಅಸ್ಥಿರತೆಯನ್ನು ಮಾಡಬೇಕು ಅಂತ ಹೇಳುವ ಸದುದ್ದೇಶದಲ್ಲಿ ದುರುಳರಿಂದ ಆದಂತಹ ವ್ಯವಸ್ಥೆಗಾಗಿ ಸಿಂಧೂರ, ಆಪರೇಷನ್ ಸಿಂಧೂರ ಅಂತ ಹೇಳುವ ಕಾರ್ಯದ ಒಂದು ಕಾರ್ಯಪಡೆಯಲ್ಲಿ ಅದನ್ನು ವಿಶಿಷ್ಟವಾಗಿ ನೆರವೇರಿಸಿ ಅದರಲ್ಲಿ ಪ್ರಯೋಜನವನ್ನು ನಾವು ಪಡೆದಿದ್ದೇವೆ. ಹಾಗೆ ಮುಂದಕ್ಕೆ ಆ ದೇಶ ಕಾಪಾಡುವಂತಹ ಸೈನಿಕರಿಗೆ ಧೈರ್ಯ ಸ್ಥೈರ್ಯವನ್ನು ಕೊಟ್ಟು ಮುಂದಕ್ಕೂ ಆಗತಕ್ಕಂತಹ ಆ ಪಡೆಗಳಿಂದ ಆಗತಕ್ಕಂತಹ ಏನು ಯುದ್ಧ ಅದೇ ಎಲ್ಲವನ್ನು ಕೂಡ ಕಾರ್ಯ ಒಳ್ಳೆಯ ರೀತಿಯಲ್ಲಿ ಅದನ್ನು ಯಶಸ್ವಿಯಾಗಿ ನೆರವೇರಿಸಿ ಕೊಡುವಂತೆ ಶಕ್ತಿ ಚೈತನ್ಯ ಯೋಗ ಭಾಗ್ಯವನ್ನು ಅನುಗ್ರಹಿಸಿ ಆ ಮೂಲಕ ಭಾರತದ ಎಲ್ಲ ಪ್ರಜೆಗಳಿಗೂ ಯಾವ ಒಂದು ತೊಂದರೆಗಳು ಸಮಸ್ಯೆಗಳು ಬಾರದೆ ಸುಸೂತ್ರವಾಗಿ ಸುಲಲಿತವಾಗಿ ಆ ಭಾರತ ದೇಶ ಮುನ್ನಡೆದು ಹೋಗುವಂತೆ ಪೂರ್ಣ ಅನುಗ್ರಹವನ್ನು ಅನುಗ್ರಹಿಸಿ ಆ ಮೂಲಕ ಬರತಕ್ಕಂತಹ ಯಾವುದೇ ವಿಘ್ನಗಳು, ಅಡೆತಡೆಗಳು, ಅಡಚಣೆಗಳು ಅಥವಾ ಯಾವುದೇ ರೀತಿಯ ತೊಂದರೆ ಸಮಸ್ಯೆಗಳಿದ್ದಲ್ಲಿ ಎಲ್ಲವನ್ನು ಕೂಡ ನಿವಾರಣೆ ಮಾಡಿಕೊಟ್ಟು ನಿರ್ವಿಘ್ನೆಯಿಂದ ಇನ್ನು ಮುಂದಕ್ಕೂ ಆಗತಕ್ಕಂತಹ ಯಾವುದೇ ಆ ಯುದ್ಧಗಳೇನಾಗಿದ್ದಲ್ಲಿ ಅದೆಲ್ಲವನ್ನು ಕೂಡ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ಈ ದೇಶವನ್ನು ಉತ್ತರೋತ್ತರವಾಗಿ ಉಜ್ವಲವಾಗಿ ಬೆಳಗುವಂತೆ, ಅಖಂಡ ಭಾರತವಾಗಿ ಬೆಳಗುವಂತೆ ಪೂರ್ಣ ಅನುಗ್ರಹವನ್ನು ಸಪರಿವಾರ ಸಹಿತ ಮಹಾಲಿಂಗೇಶ್ವರನ ಅನುಗ್ರಹಿಸುವಂತೆ ನಾವು ಭಾರತೀಯ ಜನತಾ ಪಕ್ಷದ ವತಿಯಲ್ಲಿ ಮಾಡತಕ್ಕಂತಹ ಪ್ರಾರ್ಥನೆ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾ ಶಿವಂ. ಮಹಾಲಿಂಗೇಶ್ವರಸ್ಯ ಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು. ಎಲ್ಲರಿಗೂ ಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಲಾನಿ ಭವಂತು. ಆಯ್ತು.